ತುಂಬ ಜನ ತುಪ್ಪ ಮಾಡೋದು ತುಂಬ ಕಷ್ಟದ ಕೆಲಸ ಅಂತ ಎಣಿಸ್ಕೊಂಡಿದ್ದಾರೆ. ಆದರೆ ಮನೇಲಿ ಬೆಣ್ಣೆ ಇದ್ದರೆ ಎಷ್ಟು ಸುಲಭವಾಗಿ ತುಪ್ಪ ಮಾಡ್ಕೋಬೋದು ಅಂತೇಳಿ ನೋಡಿ. ಅದೆಲ್ಲಕ್ಕಿಂತಲೂ ಮುಖ್ಯವಾಗಿ ಈ ತುಪ್ಪ ತುಂಬ ಪರಿಮಳ ಇರ್ತದೆ, ಅಷ್ಟೇ ಟೇಸ್ಟಿಯಾಗಿ ಕೂಡ ಇರ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಟ್ರೈ ಮಾಡಿ. ತುಪ್ಪ ಮಾಡುವಾಗ ಯಾವಾಗಲೂ ಸ್ವಲ್ಪ ದಪ್ಪ ತಳದ ಬಾಣಲೆನ ತಗೊಂಡು ಅದನ್ನೇ ಉಪಯೋಗಿಸಿ. ಬಾಣಲೆಯನ್ನು ನಾನೀಗ ಸ್ಟೌವ್ನಲ್ಲಿ ಇಟ್ಟಿದ್ದೇನೆ. ನಂತರ ಅದಕ್ಕೆ ಬೆಣ್ಣೆನ ಹಾಕಬೇಕು. ನೀವು ಒಂದು ಯಾವಾಗಲೂ ಅಷ್ಟೇ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡೆ ತುಪ್ಪವನ್ನು ಮಾಡಬೇಕಾಗ್ತದೆ. ಹಾಗಾಗಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ನಾವು ಬೆಣ್ಣೆನ ಈ ಬಾಣಲಿಗೆ ಹಾಕ್ಕೊಳ್ಬೇಕು. ಒಮ್ಮೆ ಬಿಸಿಯಾದ ಮೇಲೆ ಬೆಣ್ಣೆ ಕರಗ್ತಾ ಇದೆ. ಕರಗ್ತಾ ಇರುವಾಗ ಅದರಲ್ಲಿರುವಂಥ ನೀರಿನ ಅಂಶ ಏನಾದ್ರು ಇದ್ದರೆ ಅದು ಮೇಲ್ಗಡೆ ಈ ರೀತಿಯಲ್ಲಿ ನೊರೆ ಟೈಪ್ ಬರ್ತಾ ಇರ್ತದೆ. ಬಟ್ ಸಂಪೂರ್ಣ ಕರಗುವವರೆಗೂ ಈ ರೀತಿಯಲ್ಲಿ ತಿರುಗಿಸ್ತಾನೇ ಇರಿ ನೀವು. ಬೆಣ್ಣೆ ಸಂಪೂರ್ಣವಾಗಿ ಕರಗಿದೆ ಈಗ. ಆದರೆ ಇದನ್ನು ಇದೇ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡೆ ಕುದಿಸ್ತಾ ಬನ್ನಿ. ಸಂಪೂರ್ಣವಾಗಿ ಈಗ ಕರಗಿದೆ. ಅದೇ ರೀತಿಯಲ್ಲಿ ತುಪ್ಪ ರೆಡಿ ಆಗ್ತಾ ಇದೆ. ಇನ್ನೂ ಟೈಮ್ ತೊಗೊಳ್ತದೆ. ಬಟ್ ನೀವು ಮಧ್ಯದಲ್ಲಿ ಈ ರೀತಿಯಲ್ಲಿ ಮಿಕ್ಸ್ ಮಾಡ್ತಾನೆ ಇರೋ, ಯಾವುದೇ ಕಾರಣಕ್ಕೆ ತಳ ಹಿಡಿಲಿಕ್ಕೆ ಬಿಡಬೇಡಿ. ನೋಡಿ, ಈಗ ಕುದೀತಾ ಇದೆಯಲ್ಲ, ಈ ಸಂದರ್ಭದಲ್ಲೇ ನಾವು ಸ್ವಲ್ಪ ತುಳಸಿ ಸೊಪ್ಪನ್ನು ನಾನು ಹಾಕ್ಕೊಳ್ತಾ ಇದ್ದೇನೆ. ನೀವು ಬೇಕಾದ್ರೆ ವೀಳ್ಯದೆಲೆನೂ ಹಾಕ್ಕೊಳ್ಬೋದು, ಇಲ್ಲ ತುಳಸಿ ಸೊಪ್ಪನ್ನು ಕೂಡ ಹಾಕ್ಕೊಳ್ಬೋದು. ಯಾಕಂದರೆ ಇದು ಸ್ಮೆಲ್ಲು ತುಂಬ ಚೆನ್ನಾಗಿ ಬರ್ತದೆ, ಅದೇ ರೀತಿಯಲ್ಲಿ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಈ ರೀತಿ ನೊರೆ ಬರ್ತಾ ಇರ್ತದಲ್ಲ, ಈ ನೊರೆನ ಬೇಕಾದ್ರೆ ನೀವು ತೆಗಿತಾ ಇರ್ಬೋದು. ಒಂದು ಸ್ಪೂನ್ ತಗೊಂಡು ಮೇಲ್ಗಡೆಯಿಂದ ತೆಗೆದುಬಿಡಿ. ಅಂದರೆ ತುಪ್ಪ ತೆಗೆಯೋದು ಬೇಡ, ನೊರೆನ ಮಾತ್ರ ತೆಗಿತಾ ಇದ್ರೆ ಸಾಕು. ತುಪ್ಪ ಹೆಚ್ಚು ಕಡಿಮೆ 75% ತಯಾರಾಗಿದೆ. ಆದರೆ ಈ ಮಡ್ಡಿ ಇರ್ತದೆ ನೋಡಿ ಕೆಳಗಡೆ, ಇದ್ರದ್ದು ಕಲರ್ ಚೇಂಜ್ ಆಗಬೇಕು. ಅಂದ್ರೆ ಒಂದು ಬೂದು ಬಣ್ಣಕ್ಕೆ ತಿರಬೇಕು, ಅಂದ್ರೆ ಬ್ರೌನ್ ಕಲರಿಗೆ ಬರಬೇಕು. ಅಲ್ಲಿವರೆಗೆ ನಾವು ಕಾಯಿಸ್ತಾ ಇರಬೇಕು. ನೋಡಿ, ತುಪ್ಪ ರೆಡಿಯಾಗಿದೆ. ಅದರ ಮಡ್ಡಿ ಇದೆಯಲ್ಲ, ಅದ್ರ ಕಲರ್ ಚೇಂಜ್ ಆಗಿದೆ ನೋಡಿ, ತೋರಿಸ್ತಾ ಇದ್ದೇನೆ. ಅಂದರೆ ಬೂದು ಬಣ್ಣಕ್ಕೆ ತಿರುಗಿದೆ, ಅಂದರೆ ಬ್ರೌನ್ ಕಲರಿಗೆ ಬಂದಿದೆ. ಈಗ ನಾವು ಇದನ್ನು ಸ್ಟವ್ನ ಬಂದ್ ಮಾಡ್ಬೋದು. ನೋಡಿ, ಸ್ಟವ್ವಿಂದ ಇಳಿಸಿ ಹೆಚ್ಚು ಕಡಿಮೆ ಒಂದು ಕಾಲು ಗಂಟೆ ನಾನು ಬಿಟ್ಟುಬಿಟ್ಟಿದ್ದೇನೆ. ಇದೀಗ ಸಂಪೂರ್ಣವಾಗಿ ತಣ್ಣಗಾಗಿದೆ. ಅಂದರೆ ಫುಲ್ ತಣ್ಣಗಾಗಿರೋಲ್ಲ, ತಣ್ಣಗಾಗಿದೆ. ಈಗ ನಾವು ಇದನ್ನು ಸೋಸ್ಕೊಳ್ಬೋದು. ಒಂದು ಕ್ಲೀನಾಗಿರೋ ಪಾತ್ರೆ ತಗೊಳ್ಳಿ, ಅಂದರೆ ಅದರಲ್ಲಿ ಯಾವುದೇ ರೀತಿಯ ನೀರಿನ ಅಂಶ ಇರಬಾರ್ದು, ಆ ರೀತಿ ಪಾತ್ರೆ ತಗೊಳ್ಳಿ. ನಂತರ ಅದ್ರ ಮೇಲೆ ಒಂದು ಫಿಲ್ಟರ್ನ ಇಡಿ. ಫಿಲ್ಟರ್ ಇಟ್ಟು ಅದ್ರ ಮೇಲೆ ಒಂದು ಬಟ್ಟೆನ ಕೂಡ ಹಾಕಿ, ಯಾಕಂದರೆ ಡಬ್ಬಲ್ ಫಿಲ್ಟರ್ ಆಗುತ್ತೆ. ಸೊ ಒಂದು ಬಟ್ಟೆನ ಹಾಕಿ, ಅಂದರೆ ಬಟ್ಟೆ ಕೂಡ ಅಷ್ಟೇ ತುಂಬ ಕ್ಲೀನಾಗಿರುವಂಥ ಬಟ್ಟೆನೇ ಉಪಯೋಗಿಸಿ. ಈಗ ಇದಕ್ಕೆ ನಾನು ಸೋಸ್ಕೋತಾ ಇದ್ದೇನೆ. ಅಂದರೆ ಆ ಕಂಪ್ಲೀಟ್ ಆ ಮಡ್ಡಿ ಇದೆಯಲ್ಲ, ಅದನ್ನು ಸಂಪೂರ್ಣವಾಗಿ ತೆಗಿಬೇಕು. ಹಾಗಾಗಿ ಸಂಪೂರ್ಣವಾಗಿ ಇದಕ್ಕೆ ಸೋಸ್ಕೊಳ್ಳಿ. ನೋಡಿ, ಈ ಉಳಿದಿರೋ ಮಡ್ಡಿನ ಕೂಡ ಅದೇ ಫಿಲ್ಟ್ರಿಗೆ ಹಾಕ್ಕೊಳ್ಳಿ, ಅಂದರೆ ಆ ಬಟ್ಟೆಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನು ನಾವು ಚೆನ್ನಾಗಿ ಹಿಂಡಿ ತೆಗಿಬೇಕು. ಈ ಉಳಿದಿರುವಂಥ ವೇಸ್ಟ್ ಇದೆಯಲ್ಲ, ಇದನ್ನು ಚೆಂದ ಮಾಡಿ ಹಿಂಡಿ, ಯಾಕಂದರೆ ಅದರಲ್ಲಿ ಕೂಡ ತುಂಬ ತುಪ್ಪ ಇರ್ತದೆ. ಯಾಕೆ ಸುಮ್ಮನೆ ವೇಸ್ಟ್ ಮಾಡಬೇಕಲ್ವಾ? ಅದಕ್ಕಾಗಿ ನಾನು ಸಂಪೂರ್ಣವಾಗಿ ಅದನ್ನು ಹಿಂಡಿ ತೆಗಿತಾ ಇದ್ದೇನೆ. ಶುದ್ಧವಾದ ತುಪ್ಪ ತಯಾರಾಗಿದೆ. ನೋಡಿ, ಎಷ್ಟು ಪರಿಮಳ ಇದೆ ಅಂದರೆ ನೀವು ಅದನ್ನ ಮಾಡಿದಾಗ ನಿಮ್ಗೆ ಗೊತ್ತಾಗ್ತದೆ, ಇಡೀ ಮನೆ ಪರಿಮಳ ಬರ್ತದೆ. ಅಷ್ಟು ಘಮ ಘಮ ಪರಿಮಳ ಇರುವಂತಹ ಶುದ್ಧವಾದ ತುಪ್ಪ ತಯಾರಾಗಿದೆ. ನೋಡಿ, ಇಲ್ಲಿ ತಣ್ಣಗಾದ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಅಂದರೆ ಮರಳು ಮರಳಾಗಿ ರೆಡಿಯಾಗಿದೆ. ಇದೀಗ ಇನ್ನೂ ಗಟ್ಟಿಯಾಗಬೇಕು, ಅವಲ್ಲಿ ಇನ್ನೂ ಚೆನ್ನಾಗಿ ಕಾಣಿಸ್ತದೆ. ಜಸ್ಟ್ ಈಗ ಒಂದು 3 ಅವರ್ಸ್ ಆಯ್ತು ಅಷ್ಟೇ ನಾವು ಮಾಡಿ. ಅತ್ಯಂತ ಸುಲಭವಾಗಿ ಮನೆಯಲ್ಲೇ ಘಮ ಘಮ ತುಪ್ಪ ರೆಡಿ ಮಾಡೋದು ಹೇಗೆ ಅಂತ ನಿಮ್ಗೆ ತೋರಿಸಿದ್ದೇನೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.